ದೇವಿಯೇ ಕಾಪಾಡು ತಾಯಿ ಕಾಪಾಡು. ಲಕ್ಷ್ಮೀದೇವಿ, ಈ ವಿಶಾಲ ವಿಶ್ವದ ಅನಂತ ಕೋಟಿ ಜೀವರಾಶಿಗಳ ಪಾಲನೆ ಪೋಷಣೆಗಳಿಗೆ ನೀನೇ ಅಧಿಷ್ಠಾನ ದೇವತೆ ಮಗನೇ ಎಂದು ತಾಯಿಯಾದಂಥ ಆದಿಮಾಯಾದೇವಿಯ ಅಪ್ಪಣೆ ಆದೇಶಗಳು ನನಗಾದ ಕಾರಣದಿಂದಲೇ ಸತ್ವಗುಣ ಸಂಪನ್ನನಾದಂಥ ನಾನು ಈ ಜನನ ಮರಣಗಳ ನಡುವಣ ಅವಧಿಯ ಜೀವನ ಹೀಗೆ ಪರಿಕಲ್ಪಿಸಿ ಜೀವಿಗಳನ್ನು ರಕ್ಷಿಸುತ್ತಾ ಬಂದಿದ್ದೇನೆ. ನನ್ನ ಈ ಅಗಾಧವಾದಂತಹ ಪ್ರತಿಭೆಯನ್ನು ತಿಳಿದಂತಹ ಜ್ಞಾನಿಗಳು ಕೂಡ ತೇನಾವಿನಃ ತೃಣಮಪಿ ನ ಚಲತಿ ಎಂದು ಉದ್ಗರಿಸಿದ್ದಾರೆ. ಪ್ರಪಂಚದಲ್ಲಿ ಒಂದು ಹುಲ್ಲು ಕಡ್ಡಿಯಾದರೂ ಅಲುಗಾಡಬೇಕೆಂದಾದರೆ ನನ್ನ ಪ್ರೇರಣೆ ಪ್ರಚೋದನೆಗಳು ಅಗತ್ಯವಾಗಿರುತ್ತದೆ. ಒಂದು ಕಾಲದಲ್ಲಿ ಭಕ್ತಳಾದಂತಹ ಭೂದೇವಿಯ ತಳದಲ್ಲಿ ಧರ್ಮವು ನಾಶವಾಗಿ ಅಧರ್ಮವೇ ತಾಂಡವವಾಡತೊಡಗಿದಾಗ, ಸಾಧು ಸಂತರು ಬಂದು ನನ್ನಲ್ಲಿ ಮೊರೆಯನ್ನಿಟ್ಟಾಗ ಪ್ರತಿಜ್ಞಾರೂಪಕನಾಗಿ ಅಭಯವನ್ನಿತ್ತವನಿದ್ದೇನೆ. ಆಡಿದರೆ ಸಾಲುತ್ತದೋ ಹೇಳು? ಆಡಿದ ಮಾತು ಕಾರ್ಯದ ಮೂಲಕ ವ್ಯಕ್ತವಾಗಬೇಕು ತಾನೆ. ಅದಕ್ಕಾಗಿ ಕೆಲವೊಮ್ಮೆ ಬೇರೆ ಬೇರೆ ರೂಪಗಳನ್ನಾತು ಭೂಮಿಗೆ ಇಳಿದು ಶಿಷ್ಟರನ್ನು ಉದ್ಧರಿಸಿದ್ದೇನೆ, ದುಷ್ಟರನ್ನು ವಧಿಸಿದ್ದೇನೆ. ಹಾಗಂತ ಹೇಳಿ ಕಾಲ ನಿರ್ಣಯದ ಪ್ರಕಾರವಾಗಿ ನನ್ನಲ್ಲಿ ಅಡಕವಾಗಿರುವಂತಹ ಇನ್ನೂ ಅನೇಕ ಪ್ರತಿಭೆಗಳು ಆಗುವುದಕ್ಕೆ ಪ್ರಪಂಚಕ್ಕೆ ಮುಂದೆ ಉಂಟು ಎನ್ನುವುದು ಸತ್ಯ. ಅದಕ್ಕಾಗಿಯೇ ನೋಡು, ಎಷ್ಟು ದುಷ್ಟರನ್ನು ವಧಿಸಿದರೂ ನಿರ್ನಾಮ ಸಂಪೂರ್ಣವಾಗಿ ಆಗಿದೆಯೋ ಮತ್ತೆ ಹುಟ್ಟುತ್ತಲೇ ಇದೆ ದುಷ್ಟಶಕ್ತಿ. ಅಂದರೆ ಕೆಟ್ಟ ಬೀಜ ಸುಟ್ಟಷ್ಟು ಮೊಳಕೆಯೊಡೆಯುತ್ತದೆ ಎನ್ನುವುದು ಸತ್ಯ ತಾನೆ. ಆದ್ರೆ ಏನೇ ಇರಲಿ, ಇನ್ನು ಮುಂದೆಯೂ ಹುಟ್ಟಿಕೊಂಡಂತಹ ದುಷ್ಟಶಕ್ತಿ ಅತಿ ಬೇಗನೆ ನಮ್ಮವರಿಂದಲೇ ನಾಶವಾಗುತ್ತದೆ ಎನ್ನುವುದು ಸಂಶಯವೇನು ಬೇಡ. ಏನೇ ಇರಲಿ, ಇವತ್ತು ಕೂಡ ಎಂದಿನಂತೆ ಈ ಸ್ಥಿರ ಸಾಗರದ ಮಧ್ಯದೊಳಗಿನ ವೈಕುಂಠದ ಒಳಗೆ ಶೇಷ ಶಯನನಾಗಿ ನಿನ್ನಿಂದಲೇ ಸೇವೆಯನ್ನು ಪಡೆಯುತ್ತಾ ನಾ ಮಾತಾಡುತ್ತಿರುವಂತೆ ನನ್ನ ಮುಖವನ್ನೇ ನೋಡುತ್ತಾ ಇದ್ದಿ. ಹಾಗಾದ್ರೆ ಏನೋ ನಿನಗೆ ಮಾತಾಡುವುದಕ್ಕುಂಟು ಎನ್ನುವ ಹಾಗೆ ನಿನ್ನ ಭಾವದಿಂದಲೇ ನನಗೆ ಅರ್ಥವಾಗುತ್ತಾ ಉಂಟು. ಏನು ಲಕ್ಷ್ಮಿ, ಹೇಳಿಕೊಳ್ಳೆ, ಏನಾಯ್ತು?
ಏ.